ನಂಬಿದ ಭಕ್ತರಿಗೆ ಇಂಬು ಕೊಡುವ ದೈವ ಅಂದರೆ ಅದು Koragajja. ಭಕ್ತರು ಏನೇ ಕೇಳಿದ್ರೂ ಅವರ ಆಸೆಯನ್ನು ಕ್ಷಣ ಮಾತ್ರದಲ್ಲಿ Koragajja ಈಡೇರಿಸ್ತಾರೆ. ಅಜ್ಜ ಅಂದರೆ ಪ್ರೀತಿ, ಅಜ್ಜ ಅಂದರೇ ಒಂದು ಶಕ್ತಿ. ಆ ದೈವ ಏನನ್ನು ಕೇಳುವುದಿಲ್ಲ, ಅದು ಬೇಕು ಇದು ಬೇಕು ಅಂತ. ಅಜ್ಜ ಕೇಳೋದು ಭಕ್ತಿ, ಪ್ರೀತಿ ಅಷ್ಟೇ. ಅಷ್ಟು ನೀವು ಮಾಡಿದರೆ ಸಾಕು, ಅಜ್ಜ ನಿಮಗೆ ಏನು ಬೇಕು ಅದನ್ನು ನೀಡ್ತಾರೆ. ಎಷ್ಟೋ ಸಲ ನಾವು ಅಂದ್ಕೊಳ್ತೇವೆ, ನಮ್ಮಿಂದ ಇದಾಗಲ್ಲ, ಕೆಲಸ ಅದಾಗಲ್ಲ, ನಮ್ಮ ಜೀವನದಲ್ಲಿ ತುಂಬ ಅಡೆತಡೆಗಳುಂಟು, ನಾವೇನು ಕೇಳ್ಕೊಂಡ್ರು ನಡೀತಾ ಇಲ್ಲ, ಏನು ಮಾಡಲಿಕ್ಕೆ ಹೋದ್ರೂ ಅಲ್ಲಿ ಸಕ್ಸಸ್ ಕಾಣ್ತಾ ಇಲ್ಲ, ತುಂಬ ಫೇಲ್ಯೂರೇ, ಅಡೆತಡೆಗಳೇ ಅಂತ. ಅಂಥ ಕೆಲಸ ಕೂಡ ಅಜ್ಜ ಮಾಡಿ ತೋರಿಸ್ತಾರೆ. ಹೌದು, ಅದು ಕೂಡ ಜಾಸ್ತಿ ಟೈಮ್ ತಗೊಳ್ಳಲ್ಲ. ಅಜ್ಜ ಎಷ್ಟು ದಿವಸದಲ್ಲಿ ಆ ಕೆಲಸ ಆಗುತ್ತೆ ಅಂತ ಹೇಳ್ತಾರೆ, ಅಷ್ಟೇ ದಿವಸದಲ್ಲಿ ಅಜ್ಜ ಅದನ್ನು ಮಾಡಿ ತೋರಿಸ್ತಾರೆ. ಕೆಲವೊಂದು ಸಲ ಸಮಸ್ಯೆಗಳು ಅತಿ ದೊಡ್ಡದಾಗಿದ್ರೂ ಪರಿಹಾರ ಎಲ್ಲೂ ಸಿಗದಿದ್ರೂ ನೀವು ಅಜ್ಜನನ್ನು ಪ್ರಾರ್ಥಿಸಿದ್ರೆ ಸಾಕು, ಅಜ್ಜ ಒಂದು ದಾರಿಯನ್ನು ತೋರಿಸ್ತಾರೆ. ಎಷ್ಟೋ ಸಲ ನಮಗೇನೆ ಶಾಕ್ ಆಗುತ್ತೆ, ಯಾವ ಥರ ಈ ಒಂದು ಇಷ್ಟು ದೊಡ್ಡ ಸಮಸ್ಯೆ ಪರಿಹಾರ ಆಯಿತು ಅಂತ. ಕೆಲವೊಂದು ಸಲ ತುಂಬ ತಿಂಗಳು ತುಂಬ ಟೈಮ್ನಿಂದ ನಾವು ಆ ಸಮಸ್ಯೆ ಮಧ್ಯೆನೇ ಇರ್ತೇವೆ, ಅದನ್ನು ಪರಿಹರಿಸ್ಕೊಳ್ಳಿಕ್ಕೆ ಆಗಲ್ಲ ಅಂಥದ್ದು ಕೂಡ ಅಜ್ಜ ಪರಿಹಾರ ಮಾಡ್ತಾರೆ. ಇತ್ತೀಚೆಗೆ ಒಂದು ಒಬ್ಬರಿಗೆ ಸಮಸ್ಯೆ ಆಗಿತ್ತು. ಆ ಸಮಸ್ಯೆ ಹಣಕಾಸಿನ ವಿಷಯದಿರ್ಬೋದು ಅಥವಾ ಅವರ ಪರ್ಸ್ನಲ್ ಪ್ರಾಬ್ಲಮ್ ಕೂಡ ಇರಬಹುದು. ಸೊ ಯಾರು ಅಂತ ಹೇಳಲಿಕ್ಕೆ ಆಗಲ್ಲ ಇಲ್ಲಿ. ಸೊ ಅದಕ್ಕೋಸ್ಕರ ಅವರ ಹೆಸರನ್ನು ಹೇಳ್ತಾ ಇಲ್ಲ ನಾನು. ಸಮಸ್ಯೆ ಅನ್ನೋದು ತುಂಬ ಜಾಸ್ತಿ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಯಾವಾಗ ನೋಡಿ ಅಜ್ಜನನ್ನು ನೆನೆಸ್ಬಿಟ್ಟು ಅಜ್ಜನಿಗೆ ಪ್ರಾರ್ಥಿಸ್ತಾರೆ ಮನಸಾರೆ, ಅಜ್ಜ ಹೇಳ್ತಾರೆ ಇಷ್ಟು ದಿವಸದೊಳಗೆ ಇಂಥ ಸಮಸ್ಯೆ ಪರಿಹಾರ ಆಗುತ್ತೆ, ಅದು ಹೇಗೆ ಆದರೂ ಆದರೂ ಪರಿಹಾರ ಆದರೆ ಸಾಕಲ್ಲ ನಿಮಗೆ ಅಂತ. ಸೊ ಅಜ್ಜ ನುಡಿ ಕೊಟ್ಟ ಹಾಗೆಯೇ ಆ ಸಮಸ್ಯೆ ಅಷ್ಟು ದಿವಸದೊಳಗೆ ಪರಿಹಾರ ಆಗುತ್ತೆ. ಇದು ಸ್ವತಃ ನಾನೇ ನೋಡಿದಂಥದ್ದು. ಇತ್ತೀಚೆಗೆ ಒಂದು ವಾರದ ಒಳಗೆ ಇದು ನಡೆದದ್ದಂತು ನಡೆದದ್ದು. ಸೊ ಅಂದರೆ ಏನಂದರೆ ನಾವಿಲ್ಲಿ ಭಕ್ತಿಯಿಂದ ಪ್ರಾರ್ಥಿಸಬೇಕು. ಅಜ್ಜ ಇರೋದು ಸತ್ಯ, ಅಜ್ಜ ದೈವಶಕ್ತಿ. ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಪರಿಹರಿಸ್ತಾರೆ. ಅಜ್ಜ ಮಾತು ಕೊಟ್ಟರೆ ಅದು ಯಾವತ್ತೂ ಅಜ್ಜ ಬಿಟ್ಟು ಕೊಡಲ್ಲ, ಖಂಡಿತವಾಗಿಯೂ ಅದು ನಡೆಯುತ್ತೆ. ಕೆಲವೊಂದು ಸಲ ನಾವು ಅಂದ್ಕೊಳ್ತೇವೆ, ಅಂದರೆ ನನಗೇನೆ ಶಾಕ್, ಇಷ್ಟು ಸಮಯದಿಂದ ಅದು ಸಮಸ್ಯೆ ತುಂಬ, ಅಂದರೆ ನನಗೆ ಅವರು ಚೆನ್ನಾಗಿ ಗೊತ್ತು. ಸೊ ಹಾಗಾಗಿ ಇಷ್ಟು ಸಮಯದಿಂದ ಅದು ಸಮಸ್ಯೆ ಪರಿಹಾರ ಆಗಿಲ್ಲ, ಅದು ತಕ್ಷಣ ಪರಿಹಾರ ಆಯಿತು, ತುಂಬ ಖುಷಿಯಲ್ಲಿದ್ದಾರೆ ಇವಾಗ. ಅಂದರೆ ಅವರಿಗೆ ಕೂಡ ಹೋಪ್ ಕಳ್ಕೊಂಡು ಬಿಟ್ಟಿದ್ರು, ಏನು ಆಗಲ್ಲ, ಲೈಫ್ ಹಿಂಗೇನೆ, ಇಷ್ಟೇ, ಎಷ್ಟು ನೋವು, ಎಷ್ಟು ಕಷ್ಟ, ಸಾಲ ಸಾಲ ಅಂತ ಜಾಸ್ತಿ ಆಗಿದೆ, ಸಮಸ್ಯೆಗಳು ಬೇರೆ, ಏನು ಮಾಡೋದು ಏನು ಮಾಡೋದು, ಯಾವುದು ಕೂಡ ಕೈ ಹಾಕಿದ್ರು ಸಕ್ಸಸ್ ಆಗ್ತಾ ಇಲ್ಲ ಅಂತ. ಅಂಥ ಪರಿಸ್ಥಿತಿಯಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ಅವರು ಅಜ್ಜನನ್ನು ಪ್ರಾರ್ಥಿಸ್ತಾರೆ, ಅಜ್ಜನ ಸನ್ನಿಗೆ ಬರ್ತಾರೆ, ಅಲ್ಲಿಗೆ ಪ್ರಾರ್ಥಿಸಿ ಅಲ್ಲಿಂದ ಅವರು ಅಜ್ಜನ ನುಡಿಯನ್ನು ಕೇಳ್ತಾರೆ. ಸೊ ಅಜ್ಜ ಹೇಳಿದ ದಿವಸದೊಳಗೇನೆ ಅಜ್ಜ ಅದನ್ನು ಮಾಡಿ ತೋರಿಸ್ತಾರೆ.
ಅಂದರೆ ನಮಗೆ ಇಲ್ಲಿ ಒಂದು ಅರ್ಥ ಆಗಬೇಕು, ಅಜ್ಜನನ್ನು ನಾವು ಮನಸಾರೆ ಪ್ರಾರ್ಥಿಸುವುದು ಮುಖ್ಯ. ಹಾಗೆಯೇ ಅಜ್ಜನ ಮೇಲೆ ನಂಬಿಕೆ ಇರಬೇಕು. ಪುನಃ ಅವ್ರು ಕೇಳ್ತಾ ಇದ್ರು, ಇಷ್ಟು ದಿವಸದಲ್ಲಿ ಆಗುತ್ತಾ, ಇನ್ನೂ ಕೂಡ ಎರಡು ದಿವಸ ಉಂಟಲ್ಲ, ಆಗುತ್ತಾ ಇಲ್ಲ, ಇನ್ನೂ ಒಂದು ದಿವಸ ಉಂಟು, ಆಗುತ್ತಾ ಏನಾದರೂ, ಯಾವ ರೂಪದಲ್ಲಿ ಆದರೂ ಆದರೆ ಆಯ್ತಲ್ಲ ಅಂತ ಅವರು ಹೇಳಿದರು. ಸೊ ಖಂಡಿತವಾಗಿ ಅದೇ ಥರ ಯಾವ ರೀತಿ ಹೇಳಿದ್ರು ಅದೇ ಥರ ನಡೆಯಿತು. ಅಂದರೆ ಇಲ್ಲಿ ಅಜ್ಜನ ಕಲೆ ಕಾರ್ಣಿಕ ಪ್ರತಿನಿತ್ಯ ಪ್ರತಿಯೊಬ್ಬರ ಜೀವನದಲ್ಲಿ ಇಲ್ಲಿ ಕಾಣ್ತಾ ಉಂಟು. ನಾನು ಹೇಳೋದು ಇಷ್ಟೇ, ನೀವು ಮನಸಾರೆ ಅಜ್ಜನನ್ನು ಪ್ರಾರ್ಥಿಸಿ. ಅಜ್ಜನ ಕೈಯಿಂದ ಆಗದೇ ಇರುವಂತಹ ಕೆಲಸ ಯಾವುದೂ ಇಲ್ಲ. ಅಂದರೆ ನಾವು ಹತ್ತಿರದಿಂದ ನೋಡಿರ್ತೇವೆ ಹೆಚ್ಚಿನವರ ಅನುಭವವನ್ನು. ಹಾಗಾಗಿ ಇಲ್ಲಿ ನಾನು ಹೇಳುವುದಷ್ಟೇ, ಮನಸಾರೆ ಪ್ರಾರ್ಥಿಸಿ, ನೀವು ಬೇಡಿಕೊಳ್ಳಿ. ಅಂದರೆ ಕಷ್ಟ ಉಂಟು, ನೋವುಂಟು, ದುಃಖ ಉಂಟು, ಸಮಸ್ಯೆ ಉಂಟು, ಯಾವುದು ಕೂಡ ಆಗ್ತಾ ಇಲ್ಲ ಅಂತ ನೀವು ಅಲ್ಲೇ ಸ್ಟಕ್ಕಾಗಿ ಕುಳಿತರೆ ಯಾವುದು ಕೂಡ ಆಗಲ್ಲ. ನಿಮ್ಮ ಸಮಸ್ಯೆಯನ್ನು ಬೇರೆಯವರು ಬಂದು ಪರಿಹಾರ ಮಾಡಲ್ಲ, ಅಥವಾ ನಿಮ್ಮ ಸಮಸ್ಯೆಗೆ ಬೇರೆಯವರು ಪರಿಹಾರ ನೀಡಲ್ಲ. ಅಂದರೆ ನಾವಿಲ್ಲಿ ಒಂದನ್ನು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ, ಏನಂದರೆ ನಮ್ಮ ಸಮಸ್ಯೆ ಏನುಂಟು ಅದನ್ನು ನಾವೇ ಪರಿಹರಿಸ್ಕೊಳ್ಬೇಕು, ನಾವೇ ಪ್ರಾರ್ಥಿಸಬೇಕು ಅಜ್ಜನ ಬಳಿ. ನಮ್ಮ ಸಮಸ್ಯೆ ಅಥವಾ ಆಸೆ ಕೋರಿಕೆ ನಮಗಿಂತ ಚೆನ್ನಾಗಿ ಬೇರೆ ಯಾರಿಗೂ ಗೊತ್ತಿರಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಯಾರು ಮನಸಾರೆ ಅಜ್ಜನನ್ನು ಪ್ರಾರ್ಥಿಸ್ತಾರೆ, ಅಜ್ಜನಿಗೆ ಸಂಪೂರ್ಣವಾಗಿ ಶರಣಾಗತಿ ಆಗ್ತಾರೆ, ಅಜ್ಜನ ಕಲೆ ಕಾರ್ಣಿಕೆಯನ್ನು ಯಾರು ನಂಬುತ್ತಾರೆ ಅಂತ ಅವರ ಜೀವನದಲ್ಲಿ ಅಜ್ಜ ಪವಾಡವನ್ನೇ ಮಾಡಿ ತೋರಿಸ್ತಾರೆ. ಅಜ್ಜ ಹೇಳುವುದೇನು, ನಿಮಗೆ ನನ್ನ ಮೇಲೆ ನಂಬಿಕೆ ಉಂಟಾ, ನಿಮ್ಮ ಕಷ್ಟ ನೋವು ದುಃಖ ಏನುಂಟು ಅದನ್ನು ನನಗೆ ಬಿಟ್ಟು ಬಿಡಿ, ನಾನು ಅದನ್ನು ನೋಡಿಕೊಳ್ತೇನೆ ಅಂತ ಅಷ್ಟೇ. ಅಂದರೆ ಇಲ್ಲಿ ಮನಸ್ಸಿನ ಭಕ್ತಿ ಮುಖ್ಯವಾಗಿರುತ್ತೆ. ಹಾಗೆಯೇ ಅಜ್ಜನನ್ನು ನಾವು ಸಂಜೆಯ ಹೊತ್ತು ಕತ್ತಲಾದ ನಂತರ ಪ್ರಾರ್ಥನೆಯನ್ನು ಮಾಡಬೇಕು. ಮನೆಯೊಳಗೆ ಪ್ರಾರ್ಥನೆಯನ್ನು ಮಾಡಬೇಡಿ, ಮನೆಯ ಹೊರಗೆ ಮಾಡಿ. ತುಳಸಿ ಕಟ್ಟೆಯ ಹತ್ತಿರ ಆಗ್ಬೋದು, ಅಥವಾ ಟ್ಯಾರಿಸ್ನ ಮೇಲೆ ಇರಬಹುದು, ಅಥವಾ ಒಂದು ಶುದ್ಧವಾದಂತಹ ಪರಿಶುದ್ಧವಾದ ಪ್ಲೇಸ್ನಲ್ಲಿ ಎಲ್ಲಿ ಬೇಕಿದ್ರೂ ನೀವು ಅಜ್ಜನನ್ನು ಪ್ರಾರ್ಥನೆಯನ್ನು ಮಾಡ್ಬೋದು. ಅದೇ ಮನಸ್ಸು ಶುದ್ಧವಾಗಿರಬೇಕು, ನಂಬಿಕೆ ಇರಬೇಕು. ಅನುಮಾನದಿಂದ ಅಥವಾ ಏನೋ ಒಂದು ಮನಸ್ಸು ಶುದ್ಧ ಇಲ್ಲ ಅಂದರೆ ಯಾವ ಪ್ರಾರ್ಥನೆ ಕೂಡ ಫಲಿಸುವುದಿಲ್ಲ, ಯಾವ ದೈವ ಕೂಡ ಕೈ ಹಿಡಿಯುವುದಿಲ್ಲ. ಮತ್ತು ನಮಗೆ ಏನು ಬೇಕು, ಏನು ಸಿಕ್ಕಿದರೆ ನಾವು ಸಂತೋಷವಾಗಿರ್ತೇವೆ, ಅದು ಯಾಕೆ ಬೇಕು, ಅಷ್ಟು ಇಂಪಾರ್ಟೆಂಟ್ ಅಂತ ನಮಗೆ ಗೊತ್ತಿರಬೇಕು. ನಾವು ಪ್ರಾರ್ಥನೆಯನ್ನು ಮಾಡುವಾಗ ಸುಮ್ಮನೆ ಪ್ರಾರ್ಥನೆ ಮಾಡಲಿಕ್ಕೆ ಆಗಲ್ಲ. Koragajja ದೈವವನ್ನು ಒಲಿಸಿಕೊಳ್ಳುವುದು ಎಷ್ಟು ಸುಲಭವೋ ಅಷ್ಟೇ ಅಜ್ಜನನ್ನು ಮೊದಮೊದಲು ನಾವು ಪ್ರಾರ್ಥನೆಯನ್ನು ಮಾಡಿ ಒಲಿಸಿಕೊಳ್ಳುವುದು ತುಂಬ ಕಷ್ಟ. ಅಜ್ಜ ಎಲ್ಲರ ಭಕ್ತಿಗೆ ಒಲಿತಾರೆ, ಆದರೆ ಇಲ್ಲಿ ಮನಸ್ಸಿನ ಭಕ್ತಿ ಮುಖ್ಯ ಆಗಿರುತ್ತೆ. ಒಬ್ಬರಿಗೆ ಅನ್ಯಾಯ ಮಾಡಬಾರ್ದು, ಅಧರ್ಮದಿಂದ ನಡಿಬಾರ್ದು, ನಾವು ಮಾಡು ಮಾ ಕೆಲಸದಲ್ಲಿ ಸತ್ಯ ಇರಬೇಕು, ನಿಷ್ಠೆ ಇರಬೇಕು, ಧರ್ಮ ಇರಬೇಕು. ನಾವು ಸತ್ಯ ಮಾರ್ಗದಲ್ಲಿದ್ದರೆ, ಧರ್ಮ ಮಾರ್ಗದಲ್ಲಿದ್ದರೆ ಅಜ್ಜನೇ ನಮ್ಮನ್ನು ಪ್ರತಿಯೊಂದು ಕ್ಷಣ ಪ್ರತಿಯೊಂದು ನಿಮಿಷ ಕಾಪಾಡಿ ಮುನ್ನಡೆಸ್ಕೊಂಡು ಹೋಗ್ತಾರೆ. ನಮಗೀಗ ಯಾರಾದರೂ ಕೆಟ್ಟದ್ದು ಮಾಡಿದ್ರು, ಏನಾದರೂ ಮಾಡಿದ್ರು ನಾವು ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಬಯಸಬಾರ್ದು. ಅದನ್ನು ದೈವಕ್ಕೆ ಬಿಟ್ಟು ಬಿಡಿ, ದೈವನೇ ನೋಡ್ಕೊಳ್ತಾರೆ, ನೀವು ಸುಮ್ಮನೆ ಇದ್ದು ಬಿಡಿ. ನೋಡಿ, ಕತ್ತಲಾದ ನಂತರ ಅಜ್ಜನನ್ನು ಪ್ರಾರ್ಥಿಸಿ ಅಂತ ಹೇಳಿದೆ. ಸೊ ಕೆಲವರಿಗೆ ಕೆಲವೊಂದು ವಸ್ತುಗಳನ್ನು ತಂದಿಡ್ಲಿಕ್ಕೆ ಆಗಲ್ಲ, ಪರವಾಗಿಲ್ಲ, ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಅಷ್ಟು ಸಾಕು.
ಅಜ್ಜ ಆಡಂಬರವಿಲ್ಲದಂತಹ ದೈವ, ನಾವೆಲ್ಲರೂ ಅಜ್ಜನ ಮಕ್ಕಳು. ಸೊ ಹಾಗಾಗಿ ಇಲ್ಲಿ ಪ್ರಾರ್ಥನೆ ಅನ್ನೋದು ಮುಖ್ಯ ಆಗಿರುತ್ತೆ. ಮನಸ್ಸು ಶುದ್ಧವಾಗಿರಬೇಕು, ಕೇಳುವ ವಿಷಯದಲ್ಲಿ ನಿಮಗೆ ಕ್ಲಾರಿಟಿ ಇರಬೇಕಾಗುತ್ತೆ. ಖಂಡಿತವಾಗಿಯೂ ಅಜ್ಜ ಕೈ ಹಿಡಿದು ನಡೆಸ್ತಾರೆ. ಒಂದು ದಿವಸ ಪ್ರಾರ್ಥಿಸಿದರೆ, ಎರಡು ದಿವಸ ಪ್ರಾರ್ಥಿಸಿದರೆ ಅನ್ನೋದು ಮುಖ್ಯ ಅಲ್ಲ. ನೀವು ಯಾವ ರೀತಿ ಪ್ರಾರ್ಥನೆ ಮಾಡಿದ್ರಿ, ಯಾವ ರೀತಿ ಅಜ್ಜನ ಮೇಲೆ ಭಕ್ತಿಯನ್ನು ತೋರಿಸಿದ್ರಿ, ಅಜ್ಜನನ್ನು ನಂಬಿ ಪ್ರಾರ್ಥಿಸಿದ್ರಿ, ಅದು ಇಲ್ಲಿ ಮುಖ್ಯ ಆಗುತ್ತೆ. ದಿನಗಳು ಇಲ್ಲಿ ಮುಖ್ಯವಾಗಲ್ಲ. ನೋಡಿ, ಅವರು ಅಷ್ಟು ಟೈಮ್ನಿಂದ ತುಂಬ ಟೈಮ್ನಿಂದ ಪ್ರಾರ್ಥನೆ ಮಾಡಿದರು, ಆದರೆ ಮೊನ್ನೆನೇ ಯಾಕೆ ಅದು ಪರಿಹಾರ ಆಗಬೇಕಿತ್ತು? ಅವರ ಸಮಸ್ಯೆ ಎಲ್ಲ ಒಮ್ಮೆಲೆ ಆಟೋಮೆಟಿಕ್ಕಾಗಿ ಪವಾಡದ ರೀತಿ ಎಷ್ಟೋ ಸಮಸ್ಯೆ ಇತ್ತು, ಒಂದು ಎರಡಲ್ಲ, ಅದೆಲ್ಲ ಹೇಗೆ ಒಮ್ಮೆಲೆ ಸಾಲ್ವ್ ಆಯಿತು ಅಂದರೆ ಇಲ್ಲಿ ನಂಬಿಕೆ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ನಾವು ರೀ ಯಾವ ರೀತಿ ನಾವು ನಡ್ಕೊಳ್ತೇವೆ, ಯಾವ ರೀತಿ ಅಜ್ಜನ ಮೇಲೆ ನಾವು ನಂಬಿಕೆಯನ್ನು ಇಟ್ಕೊಳ್ತೇವೆ, ಆ ಅಜ್ಜನನ್ನು ಪ್ರಾರ್ಥಿಸ್ತೇವೆ, ಅಜ್ಜನನ್ನು ಬೇಡಿಕೊಳ್ತೇವೆ, ಅಜ್ಜನ ಮೇಲೆ ನಂಬಿಕೆಯನ್ನು ಇಟ್ಕೊಳ್ತೇವೆ, ಅದು ಇಲ್ಲಿ ಮುಖ್ಯ ಆಗಿರುತ್ತೆ. ಮನಸ್ಸಿನ ಭಕ್ತಿ ಅನ್ನೋದು ತುಂಬ ಮುಖ್ಯ. ಮನಸ್ಸನ್ನು ಫಸ್ಟಿಗೆ ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು. ನಮಗೆ ಏನು ಬೇಕು ಅದನ್ನು ನಾವು ಪ್ರಾರ್ಥಿಸಬೇಕು. ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುವಾಗ ಅವ್ರು ನಂಗೆ ಹಿಂಗೆ ಮಾಡಿದರು, ಇವರು ನಂಗೆ ಹಿಂಗೆ ಮಾಡಲು ಮಾಡಿದರು, ಸೊ ಅವ್ರು ಹಾಗಾಗಲಿ ಇವರು ಹಿಂಗಾಗಲಿ, ಅದು ಬೇಡ. ನಮಗೆ ಏನು ಬೇಕು ಅದನ್ನು ಕೇಳ್ಕೊಳ್ಳುವ ನಾವು. ಕೆಲವೊಂದು ಸಲ ಕೆಲವರು ಹೇಳುವ ಮಾತು ಕೇಳಿ ನನಗೇನೆ ಶಾಕ್ ಆಗುತ್ತೆ. ಹೌದು, ಅವ್ರು ನಮಗೆ ಏನೋ ಒಂದು ಏನಾದರೂ ಮಾಡಿರಬಹುದು. ಇವಾಗ ಮನೆಯವರ ವಿಷಯದಲ್ಲಿ ಇರ್ಬೋದು, ಪರಸ್ತ್ರೀ ಸಂಘ ಇರ್ಬೋದು, ಅಥವಾ ಬಿಸ್ನೆಸ್ನ ವಿಷಯದಲ್ಲಿ ಇರ್ಬೋದು, ಮೋಸ ಮಾಡಿರ್ಬೋದು ಹಣಕಾಸಿನ ವಿಷಯದಲ್ಲಿ. ಸೊ ಆದರೆ ನಾವು ಅವರಿಗೆ ಕೆಟ್ಟದ್ದಾಗಬೇಕು ಅಂತ ಬಯಸೋದು ಬೇಡ. ಅವರ ಕರ್ಮ ಅವರಿಗೇನೆ ಇರಲಿ. ನಾವು ಅದನ್ನೆಲ್ಲ ಅಜ್ಜನಿಗೆ ಬಿಟ್ಟು ಬಿಡುವ, ಅಜ್ಜನೇ ಶಿಕ್ಷೆ ಕೊಡಲಿ. ಅದು ಬಿಟ್ಟು ನಾವು ಅದಾಗಬೇಕು ಇದಾಗಬೇಕು, ಸೊ ಅದೆಲ್ಲ ಬೇಡ. ನಿಮಗೆ ಏನು ಬೇಕು ಅದನ್ನು ನೀವು ಪ್ರಾರ್ಥಿಸಿ, ಮನಸ್ಸಾರೆ ಪ್ರಾರ್ಥಿಸಿ. ಖಂಡಿತವಾಗಿಯೂ ಅಜ್ಜ ನಿಮ್ಮ ಮನಸ್ಸಿನ ಭಕ್ತಿಗೆ ಒಲಿದೇ ಒಲಿಯುತ್ತಾರೆ. ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಯಾವುದಕ್ಕೂ ಟೆನ್ಷನ್ ಮಾಡಬೇಡಿ. ಅಜ್ಜನ ದಯ ನಿಮ್ಮ ಮೇಲೆ ಎಲ್ಲರ ಮೇಲೆ ಇರಲಿ. ನಾನು ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ನಿಮ್ಮದು ಏನೇ ನೋವಿದ್ರೂ ನನ್ನ ಜೊತೆ ಹಂಚ್ಕೊಳ್ಳಿ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಏನಾದರೂ ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಎಲ್ಲರಿಗೂ ಆ ನನ್ನ ಆರಾಧ್ಯ ದೇವವಾದ Koragajja ಒಳ್ಳೆಯದನ್ನು ಮಾಡಲಿ. ನೀವು ಕಂಡಂತಹ ಕನಸು ನನಸಾಗಲಿ. ನೀವು ನಡೆಯುವಂತಹ ಮಾರ್ಗದಲ್ಲಿ ಯಾವುದೇ ಒಂದು ಅಡೆತಡೆ ಇದ್ರೂ ಅದು ನಿವಾರಣೆ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.